ನಮ್ಮೂರ ಸಾಧಕ ಈ ಬಾರಿ ಸಮಾಜ ಸೇವಕ ಡಾಕ್ಟರ್ ಎಸ್ ಮಂಜುನಾಥ್.
ಅವರು ಒಬ್ಬ ಸಮಾಜ ಸೇವಕ, ನಿಸ್ವಾರ್ಥ ಸೇವೆಯ ಆದರ್ಶ ವ್ಯಕ್ತಿ.
ತಂದೆ ಸ್ಮರಣಾರ್ಥ ನಿಸ್ವಾರ್ಥ ಸೇವೆ ಮಾಡುತ್ತಿರುವ ಸಮಾಜ ಸೇವಕ.
ಏನಿದೆ ABB ಅಂದ್ರೆ?
ತಂದೆ ತಾಯಿ ನನಗೆ ಜೀವ ಕೊಟ್ಟರೆ ABB company ನನಗೆ ಜೀವನ ಕೊಟ್ಟಿದೆ.
ಜನರ ಸೇವೆ ಮಾಡಲು ರಾಜಕೀಯ ಅವಶ್ಯಕತೆ ಇದೆ.
ನಿಸ್ವಾರ್ಥ ಸೇವೆಯಿಂದ ಜನಸೇವೆ ಮಾಡತಕ್ಕಂಥ ನಿಮ್ಮಂಥವ್ರಿಗೆ ರಾಜಕೀಯ ಕ್ಷೇತ್ರ ಬೇಕಾ?
ಅಂದರೆ ರಾಜಕೀಯಕ್ಕೆ ನಾನು ಈಗಾಗಲೇ ಬಂದು 28 ವರ್ಷ ಆಗಿದೆ.
ನೀರಿನ ಸಮಸ್ಯೆ ಹಿನ್ನೆಲೆ ನೀರು ಕೊಡುತ್ತಿರುವ ಭಗೀರಥ. ಕೊರೋನಾ ಸಮಯದಲ್ಲಿ ಕೊರೋನಾ ವಾರಿಯರ್ಸ್ ಆಗಿ ಸೇವೆ ಮಾಡಿದ ಆದರ್ಶ ವ್ಯಕ್ತಿ.
ರಾಜಕೀಯವಾಗಿ ಜನಪ್ರತಿನಿಧಿ ಆಗಬೇಕು ಅನ್ನೋ ಒಂದು ಕನಸಿನಿಂದ ಫೌಂಡೇಶನ್ ಮಾಡಿಕೊಂಡು ಕೆಲಸ ಮಾಡ್ತಾ ಇದೀವಿ ಅಂತ ಒಂದು ನಮಗೆ ಮೇಲ್ನೋಟಕ್ಕೆ ಕಾಣ್ತಾ ಇದೆ.
ಒಳ್ಳೆ ರೀತಿ ನಾವು ಒಂದು ಜನಗಳಿಗೆ ಬದುಕನ್ನು ಕಟ್ಕೊಡ್ಬೋದು ಅಂತ ಇದ್ದರೆ ನಾವ್ಯಾಕೆ ರಾಜಕೀಯಕ್ಕೆ ಇಳಿಬಾರ್ದು?
ಅನ್ನ ನೀರು ಅವಶ್ಯಕವಿರುವವರಿಗೆ ದಣಿವರಿಸಲು ಮನೆ ಬಾಗಿಲಿಗೆ ತಲುಪಿಸುತ್ತಿರುವ ABB Manjunath.
ನಾಯಕ ಜನಸೇವಕ.
ಬಾಗಲಗುಂಟೆ ನನ್ನ ಕರ್ಮಭೂಮಿ, ಜನಸೇವೆಯೇ ಜನಾರ್ದನ ಸೇವೆ ಎಂದು ಕೆಲಸ ಮಾಡುತ್ತಿರುವ ಡಾಕ್ಟರ್ ಎಸ್ ಮಂಜುನಾಥ್.
ಏನ್ ಮನ್ಸಿಗೆ ಅನ್ಸುತ್ತೆ ಅದನ್ನ ಮಾಡ್ತಾರೆ ಹೊರತು ತುಂಬಾ ಹಠವಾದಿ ವ್ಯಕ್ತಿ ಅನ್ನೋದನ್ನ ಅವರು ತೋರಿಸ್ಕೊಳ್ತಾರೆ ಅನ್ನೋ ಒಂದು ಮಾತಿದೆಯಲ್ಲ ಸರ್.
ಯಾರು ಇಲ್ಲಿ ಟೀಕೆ ಮಾಡೋಂಥ ಉದ್ದೇಶ.
ಉಳ್ಳವರು ನೊಂದವರ ಸೇವೆ ಮಾಡಲು ಸಿಗುವ ತೃಪ್ತಿ ಭಗವಂತನಿಗೆ ತಲುಪತ್ತೆ. ಶ್ರೀನಿವಾಸ ಮಂಜುನಾಥ್ ಪೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ ABB Manjunath ಜೊತೆ ನ್ಯೂಸ್ 81 ಕನ್ನಡ ನೇರ ಮಾತುಕತೆ.